ಹಾಯ್ ಡಿಯರ್ ಫ್ರೆಂಡ್, ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಭಾವಂತ ಮಕ್ಕಳಿಗೆ ಪ್ರೈಸ್ ಮನಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ರೈಸ್ ಮನಿಯನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನಾವೊಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನೇನು ಡಾಕ್ಯುಮೆಂಟ್ಸನ್ನು ಬೇಕು, ಯಾವ ರೀತಿ ಅಪ್ಲೈಯನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಪ್ರೈಸ್ ಮನಿ ಅಂತ ಟೈಪ್ ಮಾಡಿದ್ರೆ ಎರಡು ಆಪ್ಷನ್ಸ್ ಓಪನ್ ಆಗುತ್ತೆ. Number one social welfare office, prize money social welfare office. ಎರಡನೇದು ಟ್ರೈಬ್ಸ್ ವೆಲ್ಫೇರ್ ಅಂತಕ್ಕಂಥ ಆಪ್ಷನ್ಸ್ ಓಪನ್ ಆಗುತ್ತೆ. ನಾವು ಮೊದಲಿಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದು ಅಪ್ಲಿಕೇಶನನ್ನು ನೋಡೋಣ. ಅದರಲ್ಲಿ ಫಸ್ಟ್ ಒನ್ನನ್ನು ನಾವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸಮಾಜ ಕಲ್ಯಾಣ ಇಲಾಖೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಅಂತಕ್ಕಂಥ ಒಂದು ಆಪ್ಷನ್ಸು ಓಪನ್ ಆಗುತ್ತೆ, ಪ್ರೈಸ್ ಮನಿ ಅಂತಕ್ಕಂಥದ್ದು. ನೀವು ಈ ಅರ್ಜಿಯನ್ನು ತುಂಬೋದಕ್ಕಿಂತ ಮುಂಚಿತವಾಗಿ ನೀವು ಆಧಾರ್ ಕಾರ್ಡ್ ಅಥೆಂಟಿಕೇಷನನ್ನು ಮಾಡಬೇಕಾಗುತ್ತೆ. ಯಾವ ರೀತಿ ಮಾಡೋದು ಅನ್ನೋದನ್ನು ಕ್ಲಿಕ್ ಮಾಡೋದು. ಅಲ್ಲಿ ಪ್ರೊಸೆಸ್ಡ್ ಮತ್ತು ಫಿಂಗರ್ ಪ್ರಿಂಟ್ ಎರಡು ಆಪ್ಷನ್ಸ್ ಕೇಳುತ್ತೆ. ಪ್ರೊಸ ಫಸ್ಟ್ ಒನ್ ಆಪ್ಷನ್ಸ್ ಕ್ಲಿಕ್ ಮಾಡಿದ್ರೆ O T P basis, second one options click ಮಾಡಿದ್ರೆ ಬಯೋಮೆಟ್ರಿಕ್ ಮುಖಾಂತರ ಸಹ ಅಥೆಂಟಿಕೇಷನ್ ಮಾಡ್ಬೋದು. ನಾವು ಒ ಟಿ ಪಿ ಬೇಸಿಸ್ ಮೇಲೆ ಮಾಡೋಣ. ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋಣ. ಸ್ಟೂಡೆಂಟ್ ಆಧಾರ್ ಕಾರ್ಡ್ ನಂಬರನ್ನು ನಾವು ಇಲ್ಲಿಗೆ ಎಂಟ್ರಿ ಮಾಡಬೇಕು ಮತ್ತು ಕ್ಯಾಪ್ಚರನ್ನು ಹಾಕಿ. ಕರ್ನಾಟಕ ರಾಜ್ಯದ ಪ್ರತಿಭಾವಂತ ಮಕ್ಕಳಿಗೋಸ್ಕರ ವಿದ್ಯಾರ್ಥಿ ವೇತನವನ್ನು ಅರ್ಜಿ ಕರೆದಿದ್ದಾರೆ. ಸ್ಟೂಡೆಂಟ್ ಆಧಾರ್ ನಂಬರನ್ನು ಹಾಕಿ ನೆಕ್ಸ್ಟ್ ಅನ್ನು ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಆಧಾರ್ ಕಾರ್ಡಿಗೆ ಒಂದು ಲಿಂಕ್ ಆಗಿರ್ತಕ್ಕಂಥ ಒಂದು ಮೊಬೈಲಿಗೆ ಒ ಟಿ ಪಿ ನಂಬರ್ ಬರುತ್ತೆ. ಆ ನಂಬರನ್ನು ನಾವಿಲ್ಲಿ ಎಂಟ್ರಿಯನ್ನು ಮಾಡಿ ನೆಕ್ಸ್ಟನ್ನು ಕಟ್ಟಿ ಕಂಟಿನ್ಯೂವನ್ನು ಕ್ಲಿಕ್ ಮಾಡಿ. ಈ ಥರ ಓಪನ್ ಮಾಡಿದ್ರೆ ಡಿಜಿಲಾಕರಿಗೆ ಸಂಬಂಧಪಟ್ಟಂಥ ಒಂದು ಇದು ಓಪನ್ ಆಗುತ್ತೆ. ಅಲೋ ಕೊಡಿ. ನಂತರ ನೀವು ಹಾಕಬೇಕಾಗಿರ್ತಕ್ಕಂಥ ಒಂದು ಅರ್ಜಿ ನಮೂನೆ ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಅಂತಕ್ಕಂಥ ಒಂದು ಆಪ್ಷನ್ ಓಪನ್ ಆಗುತ್ತೆ. ನೀವು ನಂತರ ಮತ್ತೊಮ್ಮೆ ನಿಮ್ಮ ಆಧಾರ್ ಕಾರ್ಡನ್ನು ಕ್ಲಿಕ್ ಮಾಡಿ, ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ಕರ್ನಾಟಕ ರಾಜ್ಯದ ಪ್ರತಿಯೊಂದು ಪ್ರತಿಯೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಹ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆಧಾರ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ನಿಮ್ಮ ಲಿಂಗ, gender, male or female, transgender ಏನಿದೆಯೋ, ಮೇಲ್ ಇದೆಯೋ ಫೀಮೇಲ್ ಇದೆಯೋ, ಅದಕ್ಕೆ ನಿಮಗೆ ಒಂದು ಸಂಬಂಧಪಟ್ಟಂತಹ ಒಂದು ಮೇಲ್ ಆರ್ ಫೀಮೇಲನ್ನು ನೀವು ಎಂಟ್ರಿಯನ್ನು ಮಾಡಿ.
ಎಂಟ್ರಿ ಮಾಡಿದ ನಂತರ ನಿಮ್ಮದು S S L C board ಯಾವುದು, Karnataka state board, C B S C, I C S C ಯಾವ ಬೋರ್ಡ್ ಇದೆಯೋ ಆ ಬೋರ್ಡಿಗೆ ಸಂಬಂಧಪಟ್ಟಂಥದ್ದನ್ನು ನೀವು ಕ್ಲಿಕ್ ಮಾಡಿಕೊಂಡು ಎಸ್ ಎಸ್ ಎಲ್ ಸಿ ನೋಂದಣಿ ಸಂಖ್ಯೆ ಯಾವುದಿದೆಯೋ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿರತಕ್ಕಂಥ S S L C year of passing and ನೋಂದಣಿ ಸಂಖ್ಯೆ ಈ ಎರಡನ್ನು ಎಂಟ್ರಿ ಮಾಡಿ. ಇಯರ್ ಆಫ್ ಪಾಸಿಂಗ್ ನಿಮ್ಮದು ಯಾವ ವರ್ಷದಲ್ಲಿ S S L C pass ಆಗಿದ್ದೀರಾ ಆ ವರ್ಷದ ಇಯರ್ ಆಫ್ ಪಾಸಿಂಗನ್ನು ಎಂಟ್ರಿ ಮಾಡಿ. ನಿಮ್ಮ ಎಸ್ ಎಸ್ ಎಲ್ ಸಿ ನೋಂದಣಿ ಸಂಖ್ಯೆಯನ್ನು ಕಡ್ಡಾಯವಾಗಿ ಎಂಟ್ರಿ ಮಾಡಿ. ರೆಡ್ ಮಾರ್ಕಲ್ಲಿ ಇದೆಯಲ್ಲ ಅವೆಲ್ಲ ಮ್ಯಾಂಡೇಟರಿ ಫ್ರೆಂಡ್ಸ್. ಹಾಗಾಗಿ ರೆಡ್ ಮಾರ್ಕರ್ದಲ್ಲಿರತಕ್ಕಂಥದ್ದನ್ನು ಪ್ರತಿಯೊಂದನ್ನು ನೀಟಾಗಿ ಎಂಟ್ರಿ ಮಾಡಿ.
ಇಲ್ಲಿ ಕೆಟಗರಿ ನೋಡಿ, ಎಸ್ ಸಿ ಇದೆ, S C only ಅವರು ಅರ್ಜಿಯನ್ನು ಸಲ್ಲಿಸ್ಬೋದು.
ಮತ್ತು category S C category Karnataka ರಾಜ್ಯದಲ್ಲಿ ಬರತಕ್ಕಂತಹ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಎಲ್ಲ ಕೆಟಗರಿಯ ಪ್ರತಿಭಾವಂತ ಮಕ್ಕಳು ಸಹ ಇದಕ್ಕೆ ಎಂಟ್ರಿಯನ್ನು ಅಪ್ಲಿಕೇಶನನ್ನು ಹಾಕ್ಬೋದು.
ನೀವು ಆರ್ ಡಿ ನಂಬರನ್ನು ಕ್ಲಿಕ್ ಮಾಡಿದ ನಂತರ ಇದು ಎಲ್ಲ ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ.
ಅಪ್ಲಿಕೇಶನ್ ನೋಡಿ, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ನೀವು ಎಂಟ್ರಿ ಮಾಡಿ. ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿರ್ತಕ್ಕಂಥ ಆರ್ ಡಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ನೀವು ತಹಶೀಲ್ದಾರರಿಂದ ಪಡೆದಂತಹ ಒಂದು ಜಾತಿ ಪ್ರಮಾಣ ಪತ್ರ ಆಗಿರಬೇಕು. ಆ ಆರ್ ಡಿ ನಂಬರನ್ನು ಎಂಟ್ರಿ ಮಾಡಿದ ಮೇಲೆ ತಂದೆ ಹೆಸರು, ತಾಯಿ ಹೆಸರೆಲ್ಲ ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್. ನಂತರ ಆ ಅಭ್ಯರ್ಥಿಯ ಜನ್ಮ ದಿನಾಂಕ ಮತ್ತು ಇಲ್ಲಿ ಕ್ಯಾಸ್ಟ್ ಆ್ಯಂಡ್ ಸಬ್ ಕ್ಯಾಸ್ಟನ್ನು ಫಿಲ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಅಡ್ರೆಸ್ಸನ್ನು ನೀಟಾಗಿ ಫಿಲ್ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನು ಅಡ್ರೆಸ್ ಇದೆಯೋ ಆ ಅಡ್ರೆಸ್ಸನ್ನು ನೀವು ಇಲ್ಲಿ ಎಂಟ್ರಿಯನ್ನು ಮಾಡಿ. ಮತ್ತು ನಿಮ್ಮದು ಇಮೇಲ್ ಮತ್ತು ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಹಾಕಬೇಕು. ನಿಮ್ಮದು ಇಮೇಲ್ ಮತ್ತು ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಇಲ್ಲಿ ಮ್ಯಾಂಡೇಟರಿ ಇದೆ ಫ್ರೆಂಡ್ಸ್. ಹಾಗಾಗಿ ಮೊಬೈಲ್ ನಂಬರ್ ಮತ್ತು ಮೇಲ್ ಐ ಡಿಯನ್ನು ಕಡ್ಡಾಯವಾಗಿ ಹಾಕಿ. ಮತ್ತು ನೀವು ದೈಹಿಕ ಅಂಗವಿಕಲರೋ ಎಸ್ ಆರ್ ನೋ ಅಂತಕ್ಕಂಥದ್ದನ್ನು ಹಾಕಿ. ನೀವು ಪೂರ್ಣಗೊಳಿಸಿದ ಕೋರ್ಸ್ನ ವಿವರವನ್ನು ಹಾಕಬೇಕಾಗತ್ತೆ ಇಲ್ಲಿ. ಕರ್ನಾಟಕ ಅಥವಾ ಅದರ್ ಸ್ಟೇಟಲ್ಲಿ ಮಾಡಿದಿರಾ, ಕರ್ನಾಟಕದಲ್ಲಾದರೆ ಯಾವ ಡಿಸ್ಟಿಕಲ್ಲಿ ಮಾಡಿದ್ದೀರಾ, ಯಾವ ತಾಲೂಕಲ್ಲಿ ಮಾಡಿದ್ದೀರಾ ಮತ್ತು ನಿಮ್ಮ ಕಾಲೇಜ್ ಹೆಸರು, ಕೋರ್ಸ್ ಯಾವುದು, P U C arts, science, commerce, P C M B, B S C ಯಾವ ತೊಗೊಂಡಿದ್ದೀರಾ ಆ ಕೋರ್ಸನ್ನು ಆಯ್ಕೆ ಮಾಡಿಕೊಂಡು ಪೂರ್ಣಗೊಳಿಸಿದ ಶೈಕ್ಷಣಿಕ ವರ್ಷ, ಯಾವ ವರ್ಷದಲ್ಲಿ ನಿಮ್ಮದು ಪಿ ಯು ಸಿ ಮುಗೀತು, ಡಿಗ್ರಿ ಮುಗೀತು ಅನ್ನೋದನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಹ್ಞೂ ಮೆನ್ಷನ್ ಮಾಡಿದ ನಂತರ ನಿಮ್ಮ ಪರೀಕ್ಷಾ ನೋಂದಣಿ ಸಂಖ್ಯೆ, ನೀವು ಕಂಪ್ಲೀಟೆಡ್ ಆಗಿರುತ್ತಲ್ಲ ಅದರ ಪರೀಕ್ಷಾ ನೋಂದಣಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ. Total marks, obtained marks and total ಮಾರ್ಕ್ಸನ್ನು ನೀವು ನೀವು ತೆಗೆದಂಥ ಮಾರ್ಕ್ಸ್ ಎಷ್ಟಕ್ಕೆ ಎಷ್ಟು ತೊಗೊಂಡಿದ್ದೀರಾ ಅನ್ನೋದನ್ನು ಹಾಕಬೇಕಾಗತ್ತೆ. ಮಾರ್ಕ್ಸನ್ನು ಹಾಕಿದ ಮೇಲೆ ನಿಮ್ಮದು ಸಿ ಸಿ ಜಿ ಪಿನೋ ಪರ್ಸೆಂಟೇಜು ಯಾವುದೊಂದು ಪರ್ಸೆಂಟೇಜ್ ಇದ್ದರೆ ಪರ್ಸೆಂಟೇಜನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಪರ್ಸೆಂಟೇಜನ್ನು ಶೋ ಆಗುತ್ತೆ. ನಿಮ್ಮ ಕೋರ್ಸಿನ ಶೇಕಡವಾರು ಪರ್ಸೆಂಟೇಜ್ ಓಪನ್ ಆಗುತ್ತೆ. ಮತ್ತು ವೆರಿ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ವಿದ್ಯಾರ್ಥಿ ವೇತನ ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿ ವೇತನವನ್ನು ಯಾವುದಕ್ಕೆ ಹಾಕಬೇಕು, ಪ್ರೈಸ್ ಮನಿ ಅಮೌಂಟನ್ನು ಯಾವುದಕ್ಕೆ ಹಾಕಬೇಕು, ಬ್ಯಾಂಕ್ ಅಕೌಂಟಿಗೆ ಹಾಕಬೇಕಲ್ವಾ. ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಫ್ರೆಂಡ್ಸ್ ನೆನಪಿಕೊಂಡ್ರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕಡ್ಡಾಯವಾಗಿ N P C I link ಆಗಿರಬೇಕು. ಫಸ್ಟ್ ಅದನ್ನು ಇವಾಗಲೇ ಚೆಕ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವುದಾದ್ರೂ ಅಪ್ಲಿಕೇಶನ್ ಹಾಕೋದು ಗೊತ್ತಾಗಲಿಲ್ಲ ಅಂದರೆ ನಮ್ಮ ಇನ್ಬಾಕ್ಸಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಾವು ನಿಮ್ಮ ನಂಬರ್ ನಮಗೆ ಸೆಂಡ್ ಮಾಡಿ, ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅಪ್ಲಿಕೇಶನ್ಸನ್ನು ಹಾಕ್ಕೊಡ್ತೀವಿ ಫ್ರೆಂಡ್ಸ್. ನೋಡಿ ಇಲ್ಲಿ branch, bank name, branch address, I F S C code ಎಲ್ಲ ಕ್ಲಿಕ್ ಮಾಡಿದ ಮೇಲೆ ಒಂದು ಸತಿ ಅಪ್ಲಿಕೇಶನ್ ಪ್ರಿವ್ಯೂವನ್ನು ಡೀಟೇಲ್ಸಾಗಿ ನೋಡಿ ಫ್ರೆಂಡ್ಸ್. ಡೀಟೇಲ್ಸಾಗಿ ನೋಡಿದ ನಂತರ ನೀವು ಇಲ್ಲಿವರೆಗೆ ಏನೇನೋ ಫಿಲ್ ಮಾಡಿದಿರೋ ಅದು ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ನಿಮ್ಮ ಹತ್ರ ನೀವು ಇಟ್ಕೊಂಡಿರಬೇಕು. ಕರ್ನಾಟಕ ಸ್ಟೂಡೆಂಟ್ಸ್ ಓನ್ಲಿ ಇದಕ್ಕೆ ಅಪ್ಲೈ ಮಾಡಬೇಕಾಗಿ ಬರೋದು, ಅದರ್ ಸ್ಟೇಟ್ ಸ್ಟೂಡೆಂಟ್ಸ್ಗಳು ಅಪ್ಲೈ ಮಾಡೋಕ್ಕೆ ಬರಲ್ಲ. ಕರ್ನಾಟಕ ರಾಜ್ಯದಲ್ಲಿ ವ್ಯಾಸಂಗ ಮಾಡಿದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಪ್ರೈಸ್ ಮನಿ ಪ್ರತಿಭಾವಂತರ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೋದು. ಇಲ್ಲಿ ನೀವು ಕ್ಯಾಪ್ಚರನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದ ಮೇಲೆ ನೀವು ಇಲ್ಲಿ ತನಕ ಏನೇನು ಡಾಟಾಸ್ ಎಂಟ್ರಿ ಮಾಡಿದಿರೋ ಆ ಡಾಟಾಸ್ ಅಷ್ಟು full documents, S S L C marks card, ನಿಮ್ಮ ಕೋರ್ಸಿಗೆ ಸಂಬಂಧಪಟ್ಟ ಮಾರ್ಕ್ಸ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಇನ್ಕಮ್ ಇದಿಷ್ಟನ್ನು ಸಹ ನೀವು ಸ್ಕ್ಯಾನ್ ಮಾಡಿ ಪಿ ಡಿ ಎಫಲ್ಲಿ ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕಾಗತ್ತೆ. ಇದೇ ರೀತಿ ಹೊಸ ಸ್ಕೀಮ್ಗೆ ನಿಮಗೆ ತಕ್ಷಣವೇ ನಮಗೆ ಸಿಗಬೇಕು. ಆದಷ್ಟು ಮಟ್ಟಿಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ಫಸ್ಟ್ ಸ್ಟಾರ್ಟಿಂಗೇ ನಿಮಗೆ ಅಪ್ಡೇಟ್ ಮಾಡೋಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವುದೇ ರೀತಿ ಏನೇ ಡೌಟ್ಸ್ ಇದ್ದರೂ ನಮಗೆ ಇನ್ಬಾಕ್ಸಲ್ಲಿ ಹಾಕಿ, ನಾವು ನಿಮಗೆ ತಕ್ಷಣವೇ ಪ್ರತಿಕ್ಷ ಪ್ರತಿಕ್ರಿಯಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, thank you, thank you all.